Good afternoon, students. ಎಲ್ಲರಿಗೂ ಶುಭ ಮಧ್ಯಾಹ್ನ ಮಕ್ಕಳೇ. ಶ್ರೀ ಸಾಯಿ ಗುರುಕುಲ ರೆಸಿಡೆನ್ಷಿಯಲ್ CBSE school ಮತ್ತು PU college ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ 2024 ಏಪ್ರಿಲ್ ಇಂದ ಮೇ, ಏಪ್ರಿಲ್ 12ರಿಂದ ಮೇ 9ರವರೆಗೆ ಗುರುಕುಲ ಬೇಸಿಗೆ ಶಿಬಿರ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ. ಇಂದು ನಾವು ಗುರುಕುಲ ಬೇಸಿಗೆ ಶಿಬಿರದ ಉದ್ಘಾಟನಾ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ. ಈ ಗುರುಕುಲ ಬೇಸಿಗೆ ಶಿಬಿರದ ಉದ್ಘಾಟನೆಯನ್ನ ಪ್ರಾರ್ಥನೆಯ ಮುಖಾಂತರ ಪ್ರಾರಂಭಿಸಬೇಕೆಂದು ನಮ್ಮ ಶಾಲಾ ಶಿಕ್ಷಕಿಯಾದಂತಹ ಶ್ರೀಮತಿ ನೇತ್ರಾವತಿ ಮೇಡಮ್ ಅವರನ್ನ ಬರಮಾಡಿಕೊಳ್ತೀನಿ.
ಪಾರ್ವತಿ ತಪಸ್ಸಿನ ಪುಣ್ಯ ಫಲ, ಗಣಪತಿ ಎಂಬುದೇ ಮಹಾಬಲ. ಪಾರ್ವತಿ ತಪಸ್ಸಿನ ಪುಣ್ಯ ಫಲ, ಗಣಪತಿ ಎಂಬುದೇ ಮಹಾಬಲ. ಎಲ್ಲ ಬಲ್ಲ ಈ ವಲ್ಲಭನು, ಎಲ್ಲ ಬಲ್ಲ ಈ ವಲ್ಲಭನು, ವೀರಾಗಣಿಗಳ ಶೂರನು. ಪಾರ್ವತಿ ತಪಸ್ಸಿನ ಪುಣ್ಯ ಫಲ, ಗಣಪತಿ ಎಂಬುದೇ ಮಹಾಬಲ. ಪಾರ್ವತಿ ತಪಸ್ಸಿನ ಪುಣ್ಯ ಫಲ, ಗಣಪತಿ ಎಂಬುದೇ ಮಹಾಬಲ. ಚೌತಿಯ ದಿನದಿ ಬರುವ ಗಣಪತಿ, ತಾಯಿಯ ಮೇಲೆ ಇವನಿಗೆ ಪ್ರೀತಿ. ಚೌತಿಯ ದಿನದಿ ಬರುವ ಗಣಪತಿ, ತಾಯಿಯ ಮೇಲೆ ಇವನಿಗೆ ಪ್ರೀತಿ. ನಿರ್ಮಲ ಜನರಿಗೆ ನೀಡುವ ಭಕ್ತಿ, ಇವನು ಕೊಡುವನು ಶಾಶ್ವತ ಪ್ರೀತಿ. ಪಾರ್ವತಿ ತಪಸ್ಸಿನ ಪುಣ್ಯ ಫಲ, ಗಣಪತಿ ಎಂಬುದೇ ಮಹಾಬಲ. ಪಾರ್ವತಿ ತಪಸ್ಸಿನ ಪುಣ್ಯ ಫಲ, ಗಣಪತಿ ಎಂಬುದೇ ಮಹಾಬಲ. ಮೂಷಿಕ ವಾಹನ, ಮೋದಕ ಹಸ್ತ, ತರುವನು ಅನುದಿನ. ಚೌತಿಯ ದಿನದಿ ನೆನೆದ ತಕ್ಷಣ, ಚೌತಿಯ ದಿನದಿ ನೆನೆದ ತಕ್ಷಣ, ಧನ್ಯವಾಗುವುದು ಈ ಮನ. ಪಾರ್ವತಿ ತಪಸ್ಸಿನ ಪುಣ್ಯ ಫಲ, ಗಣಪತಿ ಎಂಬುದೇ ಮಹಾಬಲ. ಪಾರ್ವತಿ ತಪಸ್ಸಿನ ಪುಣ್ಯ ಫಲ, ಗಣಪತಿ ಎಂಬುದೇ ಮಹಾಬಲ. ಗಣಪತಿ ಎಂಬುದೇ ಮಹಾಬಲ.
ಶ್ರೀಮತಿ ನೇತ್ರಾವತಿ ಮೇಡಮ್ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಈ ಕಾರ್ಯಕ್ರಮದ ಮುಖ್ಯ ಘಟ್ಟ, ಈ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂತಹ ನಮ್ಮ ಆಡಳಿತ ಮಂಡಳಿ ಮತ್ತು ಪ್ರಾಂಶುಪಾಲರು ಹಾಗೂ ಶಿಕ್ಷಕ ಸಿಬ್ಬಂದಿ ವರ್ಗದವರ ಸ್ವಾಗತ ಕಾರ್ಯಕ್ರಮ. ಗುರುಕುಲ ಬೇಸಿಗೆ ಶಿಬಿರ 2024ರ ಉದ್ಘಾಟನೆಯನ್ನು ಮಾಡಬೇಕು ಅಂತ ಹೇಳಿ ನಾವು ನಮ್ಮ ಸಂಸ್ಥೆಯ ಕಾರ್ಯದರ್ಶಿಗಳಾದಂತಹ ಶ್ರೀಮತಿ ಸೌಮ್ಯ ಪ್ರದೀಪ್ ಮೇಡಮ್ ಅವ್ರನ್ನ ಈ ಕಾರ್ಯಕ್ರಮಕ್ಕೆ ನೀವು ಬರಬೇಕು ಅಂತ ಹೇಳಿ ಅವರು ಕೇಳ್ಕೊಂಡಾಗ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಗುರುಕುಲ ಚಾರಿಟಬಲ್ ಟ್ರಸ್ಟ್ನ ವತಿಯಿಂದ, ನಮ್ಮ ಸಿಬ್ಬಂದಿ ವರ್ಗದವರ ವತಿಯಿಂದ ಹಾಗೂ ನಮ್ಮ ವಿದ್ಯಾರ್ಥಿಗಳ ವತಿಯಿಂದ, ಗುರುಕುಲ ಬೇಸಿಗೆ ಶಿಬಿರದ ವಿದ್ಯಾರ್ಥಿಗಳ ವತಿಯಿಂದ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತೇನೆ. ಗುರುಕುಲ ಚಾರಿಟಬಲ್ ಟ್ರಸ್ಟ್ನ ಖಜಾಂಚಿಗಳಾಗಿರ್ತಕ್ಕಂತಹ ಶ್ರೀಯುತ ಟಿ.ಜಿ. ಸೋಮಪ್ಪ ಸರ್ ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತ. ಶ್ರೀಮತಿ ವಾಣಿ ಸುರೇಂದ್ರ, ಗುರುಕುಲ ಚಾರಿಟಬಲ್ ಟ್ರಸ್ಟ್ನ ಸದಸ್ಯನಿ, ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತೇನೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂತಹ ನಮ್ಮ ಸಂಸ್ಥೆಯ ಆಡಳಿತ ಅಧಿಕಾರಿಗಳಾಗಿರ್ತಕ್ಕಂತಹ ಶ್ರೀಯುತ ಡಿ.ಎಸ್. ಅರುಣ್ ಸರ್ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಸಂಸ್ಥೆಯ ಪ್ರಾಂಶುಪಾಲರಾದಂತಹ ಶ್ರೀಯುತ ದರ್ಶನ್ ಎಚ್.ಎಂ. ಸರ್ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತೇನೆ. ಹಾಗೆ ಗುರುಕುಲ ಬೇಸಿಗೆ ಶಿಬಿರ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂತಹ ನಮ್ಮ ಸಂಸ್ಥೆಯ ಎಲ್ಲ ಶಿಕ್ಷಕ ಶಿಕ್ಷಕಿಯರೆಲ್ಲ ಎಲ್ಲರಿಗೂ ಕೂಡ ಸ್ವಾಗತ ಸುಸ್ವಾಗತವನ್ನು ಕೋರ್ತೇನೆ. ಅತಿ ಮುಖ್ಯವಾಗಿ ಗುರುಕುಲ ಬೇಸಿಗೆ ಶಿಬಿರಕ್ಕೆ ಆಗಮಿಸಿರ್ತಕ್ಕಂತಹ ನಮ್ಮ ಪುಟಾಣಿ ಮಕ್ಕಳಿಗೆ, ಅವರು ರಜೆಯನ್ನ ನಮ್ಮ ಗುರುಕುಲ ಬೇಸಿಗೆ ಶಿಬಿರದಲ್ಲಿ ಸಂತೋಷಪೂರ್ವಕವಾಗಿ ಕಳಿಬೇಕು, ನಾವೊಂದಷ್ಟು ಕಲಿಬೇಕು ಅನ್ನೋ ಆಸಕ್ತಿಯಿಂದ ಬಂದಿದ್ದಾರೆ. ಅವರು ಮನೆಯಲ್ಲಿ ಇರಬೇಕಾಗಿತ್ತು, ಅದೆಲ್ಲವನ್ನು ಮೀರಿ ಇಲ್ಲಿ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ, ಶಿಕ್ಷಕ ವೃಂದದವರ ಪರವಾಗಿ, ಗುರುಕುಲ ಚಾರಿಟಬಲ್ ಟ್ರಸ್ಟ್ನ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತ ಸುಸ್ವಾಗತವನ್ನು ಕೋರ್ತೇನೆ. ಹಾಗೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂತಹ ಅರವಿಂದ್ ಸರ್ ಅವರಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಸ್ವಾಗತ ಭಾಷಣವನ್ನ ಮುಗಿಸ್ತೇನೆ. ನಮ್ಮ ಪುಟಾಣಿ ಮಕ್ಕಳೇ, ನಮ್ಮ ಶಾಲೆಯ ಮಕ್ಕಳೇ ಹಾಗೂ ಬೇರೆ ಬೇರೆ ಶಾಲೆಗಳಿಂದ, ಬೇರೆ ಜಿಲ್ಲೆಗಳಿಂದ ಆಗಮಿಸಿರ್ತಕ್ಕಂತಹ ನಮ್ಮ ಮುದ್ದು ಮಕ್ಕಳೇ, ಗುರುಕುಲ ಬೇಸಿಗೆ ಶಿಬಿರ 2024 ಈ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ನೀವೆಲ್ಲರೂ ಆಗಮಿಸಿದ್ದೀರಾ. ನಮ್ಮ ಸಂಸ್ಥೆಯ ವತಿಯಿಂದ ಸುಮಾರು 10 ವರ್ಷಗಳಿಂದ, ಈಗ 9 ವರ್ಷಗಳು ಆಲ್ರೆಡಿ ಮುಗಿದೋಗಿದೆ, ಇದು 10ನೇ ವರ್ಷ ನಾವು ಗುರುಕುಲ ಬೇಸಿಗೆ ಶಿಬಿರವನ್ನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ವರ್ಷ ಕೂಡ ಹಿಂದಿನ ವರ್ಷದಂತೆ ಪ್ರಿ ಕೆಜಿ ಮಕ್ಕಳಿಂದ 8ನೇ ತರಗತಿಯ ಮಕ್ಕಳೆಲ್ಲರಿಗೂ ಕೂಡ ಹಮ್ಮಿಕೊಂಡಿದ್ದೀವಿ. ತರಗತಿಯ ವಾರು ಬೇರೆ ಬೇರೆ ರೀತಿಯ ವಿಶೇಷವಾದಂತಹ ಆಟಗಳಿರ್ಬೋದು, ವಿಶೇಷವಾದ ಚಟುವಟಿಕೆಗಳಿರ್ಬೋದು, ಎಲ್ಲ ಕಾರ್ಯಕ್ರಮಗಳು ಈ ಬೇಸಿಗೆ ಶಿಬಿರದಲ್ಲಿ ಇರುತ್ತೆ. ನಿಮಗೆ ಗೊತ್ತಿರುವಂತೆ ಗುರುಕುಲ ಬೇಸಿಗೆ ಶಿಬಿರದ ವಿಶೇಷತೆ ಅಂತ ಹೇಳಿದ್ರೆ, ಕುದುರೆ ಸವಾರಿ ಕಾರ್ಯಕ್ರಮ ಇರುತ್ತೆ, ಮೆಮೊರಿ ಇಂಪ್ರೂವಿಂಗ್ ಕ್ಲಾಸಸ್ ಇರುತ್ತೆ, ಅಬಾಕಸ್ ಇರುತ್ತೆ, ಸ್ಕೇಟಿಂಗ್ ಇರುತ್ತೆ, ಕರಾಟೆ, ಯೋಗ, ಏರೋಬಿಕ್ಸ್ ಇರುತ್ತೆ, ನೃತ್ಯ, ಸಂಗೀತ, ಬರವಣಿಗೆ ಕೌಶಲ್ಯಗಳು, ಮ್ಯಾಜಿಕ್ ಶೋ, ವಿವಿಧ ಬಗೆಯ ಆಟಗಳು, ವ್ಯಕ್ತಿತ್ವ ವಿಕಸನ ತರಗತಿಗಳು, drawing, clay modelling, leather ball cricket ತರಬೇತಿ, ಸ್ಪೋಕನ್ ಇಂಗ್ಲಿಷ್ ಕಾರ್ಯಕ್ರಮಗಳು. ಇದಲ್ಲದೆ ಮಕ್ಕಳು ವಿದ್ಯಾಭ್ಯಾಸದ ಜೊತೆಗೆ ಸದಾ ಜೊತೆ ಇರಬೇಕು ರಜದಲ್ಲಿ ಕೂಡ ಅಂತ ಹೇಳಿ ಆ ವಿಷಯವಾರು ಕನ್ನಡ, ಇಂಗ್ಲಿಷ್, ಹಿಂದಿ, ಗಣಿತ ಈ ರೀತಿಯಾಗಿ ವಿಷಯವಾರು ಕೂಡ ಅವರಿಗೆ ಸಾಮಾನ್ಯವಾಗಿ ಬೇಸಿಕ್ಸ್ ನಾಲೆಜ್ ಅನ್ನ ಹಾಗೂ ಕೆಲವು ವಿಶೇಷ ಚಟುವಟಿಕೆಗಳನ್ನು ಮಾಡುವುದರ ಮುಖಾಂತರ ಅವರ ಜ್ಞಾನವನ್ನು ವೃದ್ಧಿಸುವಂತಹ ಕಾರ್ಯಕ್ರಮಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಬೇಸಿಗೆ ಶಿಬಿರದಲ್ಲಿ ಇರುತ್ತೆ ಅಂತ ಹೇಳ್ತಾ, ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂತಹ ನಮ್ಮ ಗಣ್ಯರಲ್ಲಿ ನಾನು ಈ ಮೂಲಕ ವಿನಂತಿಯನ್ನು ಮಾಡಿಕೊಳ್ತೇನೆ. ಗುರುಕುಲ ಬೇಸಿಗೆ ಶಿಬಿರವನ್ನ ಸಸ್ಯಕ್ಕೆ, ನಮ್ಮ ಒಂದು ಗಿಡಕ್ಕೆ ನೀರನ್ನ ಎರೆಯುವುದರ ಮುಖಾಂತರ, ನೀರನ್ನ ಹಾಕುವುದರ ಮುಖಾಂತರ ಮಕ್ಕಳಲ್ಲಿ ಒಂದು ಜ್ಞಾನ ಈ ರೀತಿಯಾಗಿ ವೃದ್ಧಿಯಾಗಿ ಅವರಿಗೆ ನೀರನ್ನು ಎರೆಯುವುದರ ಮುಖಾಂತರ, ನಾವು ಕೂಡ ಜ್ಞಾನವನ್ನು ಅವರಿಗೆ ಎರೆಯುವುದರ ಮುಖಾಂತರ ಅವರು ದೊಡ್ಡ ದೊಡ್ಡ ಮರವಾಗಿ, ಸಸ್ಯವಾಗಿ, ಬೃಹದಾಕಾರವಾಗಿ ಜ್ಞಾನ ಅಭಿವೃದ್ಧಿ ಆಗಲಿ ಅಂತ ಹೇಳ್ತಾ ಅವರಿಗೆ ಈ ಕಾರ್ಯಕ್ರಮವನ್ನ ಸಸ್ಯಕ್ಕೆ ನೀರನ್ನ ಹಾಕುವುದರ ಮುಖಾಂತರ ಉದ್ಘಾಟನೆಯನ್ನು ಮಾಡಬೇಕು ಅಂತ ಹೇಳಿ ಈ ಮೂಲಕ ನಮ್ಮ ಕಾರ್ಯದರ್ಶಿಗಳಾದಂತಹ ಶ್ರೀಮತಿ ಸೌಮ್ಯ ಪ್ರದೀಪ್ ಅವರು, ಮೇಡಮ್ ಅವರು, DG Somappa sir, Arun sir, Vani Surendra madam ಹಾಗೂ ಪ್ರಾಂಶುಪಾಲರಲ್ಲಿ ಕೇಳ್ತಾರೆ.
ಉದ್ಘಾಟನೆ ಆಗಿದೆ ಬೇಸಿಗೆ ಶಿಬಿರ. ಈ ಬೇಸಿಗೆ ಶಿಬಿರದಲ್ಲಿ ನೀವೆಲ್ಲರೂ ಕೂಡ ಅತ್ಯಂತ ಉತ್ಸುಕವಾಗಿ, ಸಂತೋಷಪೂರಿತವಾಗಿ ನೀವೆಲ್ಲರೂ ಕೂಡ ಭಾಗವಹಿಸಿ, ನಿಮ್ಮ ಏನೇ ಸಮಸ್ಯೆಗಳಿದ್ರೂ ಕೂಡ ನಮ್ಮ ಹತ್ರ ನೀವು ಹೇಳ್ಕೊಳ್ಬೇಕು. ಹಾಗೆ ಎಲ್ಲಾ ಚಟುವಟಿಕೆಗಳಲ್ಲಿ ನೀವು ಚೆನ್ನಾಗಿ ಭಾಗವಹಿಸಿ. ಈಗೇನು ಹೇಳಿದೆ ನಾನು, ಏನೆಲ್ಲ ಆಕ್ಟಿವಿಟೀಸ್ ಇರುತ್ತೆ ಅಂತ ಹೇಳಿದ್ನಲ್ಲ, ಎಲ್ಲದರಲ್ಲೂ ಭಾಗವಹಿಸಿ. ಏನಾದ್ರು ವರ್ಕ್ಗಳನ್ನು ಕೊಟ್ಟರೆ ಅದನ್ನು ಕೂಡ ಪೂರ್ಣಗೊಳಿಸಿ. ಬರೀ ಸಬ್ಜೆಕ್ಟ್ ಅಷ್ಟೇ ಇರೋದಿಲ್ಲ, ಬೇರೆ ಬೇರೆ ಎಲ್ಲ ಚಟುವಟಿಕೆಗಳಿರುತ್ತೆ. ಇವೆಲ್ಲ ಚಟುವಟಿಕೆಗಳು ನೀವೆಲ್ಲರೂ ಕೂಡ ಭಾಗವಹಿಸಿ ಅಂತ ಕೂಡ ಹೇಳ್ತಾ, ಹಾಗೆ ಇದು ಬೇಸಿಗೆ ಶಿಬಿರ, ಇದು ಮಕ್ಕಳ ಬೇಸಿಗೆ ಶಿಬಿರ. ಆ ಕಾರಣಕ್ಕಾಗಿ ಮಕ್ಕಳೇ, ನೀವು ಈ ಬೇಸಿಗೆ ಶಿಬಿರದ ನಿಮ್ಮ ಗುರುತು ಕಲರ್ಫುಲ್ ಆಗಾಗ್ಲಿ ಅಂತ ಹೇಳಿ ಈ ಒಂದು ಸ್ಕ್ರೀನ್ ಮೇಲೆ ನೀವು ಬಣ್ಣವನ್ನ ನಿಮ್ಮ ಹಸ್ತಕ್ಕೆ ಹಚ್ಚಿಕೊಂಡು ಅಲ್ಲಿಗೆ ಅದನ್ನ ಮುದ್ರಿಸುವುದರ ಮುಖಾಂತರ ನಮ್ಮ ಬೇಸಿಗೆ ಶಿಬಿರ ಕಲರ್ಫುಲ್ ಆಗ್ಲಿ ಅಂತ ಹೇಳಿ ನಾನು ಈ ಮೂಲಕ ಕೇಳ್ಕೊಳ್ತೇನೆ.
ಹಾ.
ಇನ್ನೊಬ್ರು ಕೈಗೆ ಹಚ್ಬಿಡಿ ಅಲ್ಲ. ಹತ್ರ ತಿರ್ಬೇಕು.
ಬನ್ನಿಯಪ್ಪ.
ಇವ್ರ ಕೈ ತೊಳೆಯಕ್ ಕಳಿಸಿ.
ಜಾಸ್ತಿ ಬನ್ನಿ. ಪುಟ್ಟ, ವೆಯ್ಟ್.
ಸೈಡಿಗೆ ಕಳಿಸಿ.
ಹಾ.
ತಿರುಗು ಆ ಕಡೆ ಮೇಲೆ ಕೈ.
ರೆಡ್ ಕಲರ್ ಇದಿಲ್ಲ ಕಲರ್. ಮತ್ತೆ ಅದಕ್ಕೆ ಹಚ್ಬೇಕಿತ್ತು. ಬರೀ ಎರಡೇ ಕಲರ್ ಆಯ್ತು.
ರೆಡ್ ಎಲ್ಲ ಎರಡು ಇದೆ ಸರ್.
ರೆಡ್ ಎಲ್ಲ ಹಚ್ಬೇಕಿತ್ತು. ಅಲ್ಲ, ಕಲರ್ ಕಲರ್ ಇರ್ಬೇಕು. ಒಂದ್ ಸ್ವಲ್ಪ ಅಲ್ಲ, ಹಚ್ಚಿ.
ಅಲ್ಲಿ ಹೋಗ್ತಿದ್ದಾರಾ? ಸರಿ,
ಟೀಚರ್ಸ್ ಕೆಳಗೆ ಹೋಗ್ಬಿಡ್ರಿ ಜೊತೆಗೆ, ಸ್ಟೂಡೆಂಟ್ಸ್ ಜೊತೆಗೆ.
ಮೇಡಮ್, ನೋಡ್ರಿ ಮೇಡಮ್, ಮಕ್ಕಳಿಗೆ
ಹತ್ರ.
ಪುಟ ತೋರಿಸಿ.
ಹತ್ರ ಬರ್ರಿ, ಹತ್ರ ಬರ್ರಿ.
ಏ ಪುಟ, ಹಲೋ ಹಲೋ, ವೆಯ್ಟ್ ಸ್ಟೂಡೆಂಟ್ಸ್ ಹೋದ್ರು.
ಒಂದ್ ನಿಮಿಷ, ಇವರು ಹೋಗ್ಲಿ ಬಿಡಿ ಸರ್.
ರೆಡ್ ರೆಡ್, ಈ ಕಡೆ ತಿರುಗಿ ಮಕ್ಕಳೇ, ಈ ಕಡೆ ತಿರುಗಿ. ಬೇರೆ ಕಲರ್. ಅಟ್ ಎ ಟೈಮಲ್ಲಿ ನಾಲ್ಕು ಕಲರ್ ಕೊಡ್ಬೇಕು.
ಮ್ಯಾಮ್, ನೀವು ರಶ್ಮಿ ಒಂಚೂರು ಮುಂದೆ ಹೋಗಿ. ಬೀಳಿಸ್ಬಿಡ್ತಾರೆ ಇವ್ರು. ಏ, ಇಲ್ಲಿ ಬಾ, ಇಲ್ಲಿ ಬಾ, ಇದು ತಗೊಳ್ಳೋ, ರೆಡ್ ತಗೊಳ್ಳೋ.
ಬ್ಲೂ ತೋರ್ಸು.
ಬನ್ನಿ, ನಿಂತ್ಕೊಳ್ಳಿ. Blue and red.
ಬಟ್ಟೆ ಹಚ್ಕೊಬೇಡಿ ಅಲ್ಲಿ. ಅಲ್ಲೇ
ಅಲ್ಲಿ ಮುಂದಕ್ಕೆ ಹೋದ್ರೆ ನೀವು.
ವೇಟ್ ಮಾಡಿ.
ಹಾ, ಈ ತರ ಕಲರ್ ತೋರಿಸಿ ನೋಡಿ. ಎಲ್ಲೋ ಇನ್ನೊಂದೆರಡು ಆಗಬೇಕಿತ್ತು. ಅದು ಚೆನ್ನಾಗಿ ಕಾಣುತ್ತೆ ಈ ತರ ಕಲರ್ ಕಲರ್ ಇದ್ರೆ.
ಅವ್ನು ಆಗಿದೆ ಮ್ಯಾಮ್, ಹ್ಯಾಂಡ್ ವಾಶ್ ಮಾಡ್ಕೊಂಡ್ ಬಂದಿದ್ದಾನೆ.
ಎಲ್ಲೋ ಕಳಿಸಿ. ಹ್ಯಾಂಡ್ ವಾಶ್ ಮಾಡಬೇಕು. Hand wash, hand wash. ಊಟ ಅಲ್ಲಿ ವಾಶ್ರೂಮಿಗೆ ಹೋಗಿ ಹ್ಯಾಂಡ್ ವಾಶ್ ಮಾಡಬೇಕು.
ಇಲ್ಲ, ಈ ಕಡೆ ಬನ್ನಿ.
ಇಲ್ಲಿ ಸಮ್ಮರ್ ಕ್ಯಾಂಪ್ ಆದ್ರೆ ಕಾಣಲ್ಲ ಅಂತ ನಾನು ನಿಂತ್ಕೊಂಡು.
ನಿಮ್ಗೆ ಕಾಣಿಸುತ್ತಾ?